ನಮಸ್ಕಾರ ಎಲ್ರಿಗೂ, ನಾನು ಸ್ವಾತಿ ನಾಯಕ್ ಕಾರವಾರ. ಸೊ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಾಕಷ್ಟು ಜನರು ಮೊದಲೇ ಕೂಡ ಲೇಬರ್ ಕಾರ್ಡನ್ನು ಮಾಡ್ಕೊಂಡಿದ್ದಾರೆ. ಅವರು ಎಲ್ಲರೂ ಫೆಸಿಲಿಟಿ ಕೂಡ ತಗೊಳ್ತಾ ಇದ್ದಾರೆ. ಮೊದಲೆಲ್ಲ ಅಂತಿದ್ರು ಏನು ಇದಕ್ಕೆ ಯಾವ್ದಕ್ಕೆಲ್ಲ ಮಾಡಬೇಕು, ಏನು ಸಿಗುತ್ತದೆ ಅಂತ ಹೇಳ್ಕೊಂಡು. ಆದರೆ ಒಂದು ವರ್ಷ ಆದಮೇಲೆ ಸಾಕಷ್ಟು ಜನರಿಗೆ ಫೆಸಿಲಿಟಿ ಸಿಕ್ತು. ಇನ್ನು ಕೆಲವರಿಗೆ 2 ವರ್ಷ ಆದ ನಂತರ ಸಿಕ್ತು. ಕಿಡ್ಸ್ ಆಗಿರಲಿ, ಸ್ಕಾಲರ್ಶಿಪ್ ಆಗಿರಲಿ, ಅವರಿಗೆ ಮದುವೆ ನಂತರ ದುಡ್ಡು ಬರುವುದು, ನಂತರ ಅಪಘಾತ ಆದರೆ ಏನು ದುಡ್ಡು ಬರುವುದು, ಅದೆಲ್ಲ ಫೆಸಿಲಿಟಿ ಕೊಡ್ತಾ ಇದೆ. ಅದ್ರ ಜೊತೆಗೆ ಸ್ಮಾರ್ಟ್ ಕಾರ್ಡ್ ಇವಾಗ ಸಾಕಷ್ಟು ಜನ ಮೊದಲಿಗೆಲ್ಲ ಗೊತ್ತಿತ್ತು. ಅವಾಗ ಗೊತ್ತಿರುವ ಆ ಟೈಮಿಗೆ ಅವರು 26 ಕೂಲಿ ಕಾರ್ಮಿಕರಿಗೆ ಮಾತ್ರ ಮಾಡಿದ್ರು. ಇವಾಗ ಟೋಟಲ್ ಬಂದು 91 ಕೂಲಿ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡನ್ನು ಮಾಡಿದ್ದಾರೆ. ಇದರ ಲಾಭವನ್ನು ಪಡ್ಕೊಳ್ಳಿ. ನೀವು ಗೊತ್ತಿದ್ದವರು ನಿಮ್ಮ ಫ್ಯಾಮಿಲಿಗೂ ಹೇಳಿ ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಳಿರಿ. ಇದರಿಂದ ನಿಮಗೆ ಫಾಯ್ದೆ ಇದೆ. ಏನು ಬಂಡವಾಳ ಹಾಕಬೇಕು, ನೀವು ದುಡ್ಡು ಹಾಕಿ ಕಟ್ಟು ನಿಮ್ಮ ದುಡ್ಡು ನಿಮ್ಗೆ ಕೊಡ್ತಾರಂತ ಏನಿಲ್ಲ. ಇದು ಬಂದು ಗೌರ್ಮೆಂಟ್ನಿಂದ ಫ್ರೀಯಾಗಿ ಸ್ಕೀಮ್ ಸಿಗ್ತದೆ. ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ರಿ, ನಂತರ ಕಿಟ್ಸ್ ಎಲ್ಲ ಸಿಗೋದು, ಏನೆಲ್ಲ ಫೆಸಿಲಿಟಿ ಇದೆ ಎಲ್ಲವನ್ನೂ ಕೂಡ ಮುಂದೆ ನಾನು ನಿಮಗೆ ತಿಳಿಸ್ತೇನೆ. ಹಾಗೆಯೇ ಇದಕ್ಕೆ ಖರ್ಚು ಬಂದು ಏನಿಲ್ಲ ನಿಮಗೆ. ನೀವು ಬೇಕಿದ್ರೆ ಮೊಬೈಲ್ನಲ್ಲಿ ಇಂದಾದ್ರೆ ಮೊಬೈಲ್ನಲ್ಲಿ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ನೀವು ಸೈಬರ್ ಸೆಂಟರಿಗೆ ಹೋಗಿ ಅಲ್ಲಿಂದ ಹಾಕಬೇಕು. ಮೊಬೈಲ್ನಲ್ಲಿ ಹಾಕಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಡ್ತೇನೆ, ಅಲ್ಲಿಂದ ಕೂಡ ಹೋಗಿ ನೀವು ಹಾಕ್ಕೊಳ್ಬೋದು. ಹಾಗೆ ಏನೆಲ್ಲ ಫೆಸಿಲಿಟಿ ಇದೆ ಅನ್ನೋದನ್ನ ಎಲ್ಲನೂ ಕೂಡ ತಿಳಿಸ್ತೀನಿ. ನಮ್ಮವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಅಂಡರ್ನಲ್ಲಿ ಬರುವಂಥ ಕಾರ್ಮಿಕರ ಇಲಾಖೆ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರು ಸಾಮಾಜಿಕ ಭದ್ರತಾ ಮಂಡಳಿ ಅವರಿಂದ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡನ್ನು ಕೊಡ್ತಾ ಇದ್ದಾರೆ. ಇದು ಬಂದು 91 ವರ್ಗಗಳಿಗೆ, ನಾನು ಆವಾಗಲೇ ಹೇಳಿದ ಪ್ರಕಾರ ಇದು 91 ವರ್ಗಗಳಿಗೆ ಕೊಡ್ತಾ ಇದ್ದಾರೆ. ಈ ಒಂದು ಸ್ಮಾರ್ಟ್ ಕಾರ್ಡು ಏಕೆ ಉಪಯೋಗ ಅಂದರೆ ತುಂಬ ಅಂದರೆ ತುಂಬ ಫೆಸಿಲಿಟಿ ಇದೆ. ಮೊದಲೇ ಹೇಗೆ ಲೇಬರ್ ಕಾರ್ಡ್ ಕೊಡ್ತಿದ್ರು ಹಾಗೆ ಅವರಿಗೆ ವರ್ಷ ವರ್ಷ ಫೆಸಿಲಿಟಿ ಕೊಡ್ತಾ ಇದ್ದಾರೆ. ಅಂದರೆ ಉಚಿತವಾಗಿ ಕಿಡ್ಸ್, ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಅಪಘಾತವಾದರೆ 2 ಲಕ್ಷ ರೂಪಾಯಿ ಅವರ ಫ್ಯಾಮಿಲಿಗೆ ನೆರವು ಕೊಡುವುದು, ಮದುವೆ ಆದರೆ 60,000 ರೂಪಾಯಿ ಕೊಡುವುದು ದುಡ್ಡು. ಈ ರೀತಿಯಾಗಿ ಸಾಕಷ್ಟು ಫೆಸಿಲಿಟಿಗಳು ಲೇಬರ್ ಕಾರ್ಡ್ಗೆ ಕೊಡ್ತಿದ್ದಾರೆ. ಅದೇ ರೀತಿ ಅಸಂಘಟಿತ ಕಾರ್ಮಿಕರು ಅಂದರೆ ಸಣ್ಣ ಪುಟ್ಟ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಿರುವ ಅವರಿಗೆ ಚೆಲ್ಲಾಪಿಲ್ಲಿಯಾಗಿದ್ದಾರೆ. ಅವರು ಎಲ್ಲರೂ ಸೇರಿ ಅಸಂಘಟಿತ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿದ್ದಾರೆ. ಅದಕ್ಕಾಗಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡುತ್ತಿದ್ದಾರೆ. ಸ್ಮಾರ್ಟ್ ಕಾರ್ಡಿಗೆ, ಲೇಬರ್ ಕಾರ್ಡಿಗೆ ಸಿಗುವ ಫೆಸಿಲಿಟಿ ಇದಕ್ಕೂ ಕೂಡ ಕೊಡ್ತಾ ಇದ್ದಾರೆ. ದಯವಿಟ್ಟು ಉಪಯೋಗಿಸಿಕೊಳ್ಳಿ. ನೀವು ಇದನ್ನು ಮೊಬೈಲ್ನಲ್ಲಿ ಕೂಡ ಮಾಡಿಸ್ಕೊಳ್ಬೋದು. ನಾನು ಆವಾಗಲೇ ಹೇಳಿದಾಗೆ ನೀವು ಇದನ್ನು ಮೊಬೈಲ್ನಲ್ಲಿ ಕೂಡ ಮಾಡಿಸ್ಕೊಳ್ಬೋದು ಅಥವಾ ಸೈಬರ್ನಲ್ಲಿ ಹೋಗಿ ಕೂಡ ನೀವು ಮಾಡಿಸ್ಕೊಳ್ಬೋದು. ತುಂಬಾನೇ ಸಿಂಪಲ್ ಇದೆ.
ಏನೆಲ್ಲ ಫೆಸಿಲಿಟೀಸ್ ಸಿಗ್ತದೆ, ಹಾಗೆ ಯಾರೆಲ್ಲ ಇದನ್ನು ಅಪ್ಲಿಕೇಶನ್ ಹಾಕೋದು ಎಲ್ಲವನ್ನೂ ಕೂಡ. ಸ್ಮಾರ್ಟ್ ಕಾರ್ಡ್ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತದೆ, ಹಾಗೆಯೇ ಡಿಗ್ರಿ ಮಾಡುತ್ತಿರುವವರಿಗೆ ಕೂಡ ಸಿಗುತ್ತದೆ. ಇದನ್ನು ಬಂದು ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಯೋಜನೆ, ಕರ್ನಾಟಕ ರಾಜ್ಯ ಸರ್ಕಾರ ಅಸಂಘಟಿತ ದುಡಿತ ಇರುವಂತರ ಕಾರ್ಮಿಕರಿಗೆ ಒಂದು ಸಾಮಾಜಿಕ ಭದ್ರತೆ ಯೋಜನೆ ಮಾಡಿದ್ದಾರೆ. ಈ ಒಂದು ಸ್ಮಾರ್ಟ್ ಕಾರ್ಡ್ ಮಾಡುವುದರಿಂದ ಸಾಕಷ್ಟು ಯೋಜನೆಗಳನ್ನು ಒಳಗೊಂಡಿರುವೆ. ನಾವಾಗಲೇ ಹೇಳಿದ ಪ್ರಕಾರ ಈ ಯೋಜನೆ ಮಾಡೋಕ್ಕೆ ಸಾಕಷ್ಟು ಯೋಜನೆಗಳನ್ನು ಒಳಗೊಂಡಿವೆ. ಹಾಗೆ ಲೋನ್ ಕೂಡ ತಗೊಳ್ಳಿಕ್ಕೆ ಈಸಿ ಆಗುತ್ತದೆ. ಸ್ಮಾರ್ಟ್ ಕಾರ್ಡ್ ಮಾಡಿದ್ರೆ ಲೋನ್ ಮಾಡುವಾಗ ಕೂಡ ನೀವು ಎಲ್ಲಿ ಬೇರೆ ಕಡೆ ಎಲ್ಲಿದ್ರೆ ಲೋನ್ ಮಾಡುವಾಗ ಸ್ಯಾಲ್ರಿ ಸ್ಲಿಪ್ ಕೇಳ್ತಾರೆ, ಇಲ್ಲಾಂದ್ರೆ ನಿಮ್ಗೆ ಏನಾದ್ರೆ ಪ್ರೂಫ್ ಕೇಳ್ತಾರೆ. ಆವಾಗ ಲೇಬರ್ ಕಾರ್ಡ್ ತೋರಿಸಿದ್ರು ಕೂಡ ಬೇರೆ ಎಲ್ಲಿ ಕಡೆ ಲೋನ್ ಮಾಡ್ತಾ ಇದ್ರು ಕೂಡ ನಿಮ್ಗೆ ಇದು ಈಸಿ ಆಗುತ್ತದೆ. ಇದು ಶುರುನಲ್ಲಿ 26 ವರ್ಗಗಳಿಗೆ ಮಾತ್ರ ಮಾಡಿದ್ರು, ಆದರೆ ಇವಾಗ 91 ಯೋಜನೆಗಳಿಗೆ ಮಾಡಿದ್ದಾರೆ. ಸಾಕಷ್ಟು ಬೇರೆ ಬೇರೆ ವರ್ಗಗಳಿಗೆ ಕೊಡುತ್ತಾ ಇದ್ದಾರೆ. ಚಾಲಕರಿಗೂ ಕೂಡ ಇದರ ಫೆಸಿಲಿಟಿ ಸಿಗುತ್ತದೆ. ಈ ಒಂದು ಯೋಜನೆ ಕರ್ನಾಟಕ ರಾಜ್ಯದ ನಿವಾಸಿಗಳಿಗೆ ಮಾತ್ರ ಆಗಿರುತ್ತದೆ ಮತ್ತು ಅರ್ಜಿದಾರರು 18 ವರ್ಷದಿಂದ 60 ವರ್ಷದ ಒಳಗಡೆ ಇರಬೇಕು. ಜೊತೆಗೆ IT pay ಮಾಡ್ತಾ ಇರೋರು, ಜೊತೆಗೆ ISI, PSI pay ಮಾಡ್ತಾ ಇರೋರನ್ನ ಅಂಥವರಿಗೆ ಈ ಸೌಲಭ್ಯವನ್ನು ಸಿಗುವುದಿಲ್ಲ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದ್ರೆ ಹೇಳ್ತೇನೆ. ಪಾಸ್ಪೋರ್ಟ್ ಸೈಜ್ ಫೋಟೋ, ವಯಸ್ಸಿನ ಪ್ರಮಾಣ ಪತ್ರ ಬೇಕಾಗಿರುತ್ತದೆ, ಶಾಲಾ ದಾಖಲಾತಿ, ಜನನ ಪ್ರಮಾಣ ಪತ್ರ, ಪಡಿತರ ಚೀಟಿ, ರೇಷನ್ ಕಾರ್ಡು, ಜೊತೆಗೆ ಬ್ಯಾಂಕ್ ಪಾಸ್ಬುಕ್ಕು. ಜಸ್ಟ್ ಇಷ್ಟು ಇದ್ರೆ ಸಾಕು, ಇನ್ನು ಏನು ಅವಶ್ಯಕತೆ ಇರುವುದಿಲ್ಲ. ಈ ಯೋಜನೆಯಲ್ಲಿ ಏನೆಲ್ಲ ಸೌಲಭ್ಯ ಸಿಗುತ್ತದೆ ಅಂದರೆ, ಆಕಸ್ಮಿಕ ಆಕ್ಸಿಡೆಂಟ್ ಏನಾದರೂ ಆದರೆ ಸೌಲಭ್ಯಗಳು ಸಿಗುತ್ತದೆ. ಇದು ಒಂದು ಯೋಜನೆಯಲ್ಲಿ ಆಡಳಿತದಾರರು ಕೆಳಗಂಡ ಎಲ್ಲ ಸೌಲಭ್ಯಗಳನ್ನು ಸಿಗುತ್ತದೆ. ಸೌಲಭ್ಯಗಳು ಏನೇನು ಅಂದರೆ, ಅಪಘಾತ ಪರಿಹಾರ ಸೌಲಭ್ಯ, ಅಪಘಾತದಿಂದ ಮರಣ ಹೊಂದಿದರೆ ಅವರ ನಾಮಿನಿಗೆ 1 ಲಕ್ಷ ರೂಪಾಯಿ ಪರಿಹಾರ. ಅಕಸ್ಮಾತ್ ಅಪಘಾತದಿಂದ ಸಂಪೂರ್ಣ ಅಥವಾ ಒಂದು ಭಾಗದ ದುರ್ಬಲತೆ ಹೊಂದಿದರೆ 1 ಲಕ್ಷ ರೂಪಾಯಿ ಪರಿಹಾರ ಕೊಡುತ್ತಾರೆ. ನಂತರ ಆಸ್ಪತ್ರೆ ವೆಚ್ಚನ ಮರುಪಾವತಿ ಮಾಡುತ್ತಾರೆ. 50,000ವರೆಗೆ ಆಸ್ಪತ್ರೆ ವೆಚ್ಚನ ಏನು ಇರ್ತಾರೆ ಅದು ಕೂಡ ಮರುಪಾವತಿ ಮಾಡುತ್ತಾರೆ. ಆಕಸ್ಮಿಕ ಸಹಜ ಮರಣ ಹೊಂದತೆ ಅಂತ್ಯಕ್ರಿಯೆ ವೆಚ್ಚನ ಕೂಡ ಕೊಡುತ್ತಾರೆ. ಇದು ಎಲ್ಲನೂ ಹೇಗೆ ಕಲೆಕ್ಟ್ ಮಾಡುವುದು ಅಂದರೆ, ಸ್ಮಾರ್ಟ್ ಕಾರ್ಡ್ ಹೊಂದಿರುವ 6 ತಿಂಗಳ ಒಳಗಡೆ ಅಥವಾ 1 ವರ್ಷದ ಒಳಗಡೆ ತೀರಿಕೊಂಡರೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ಸ್ ಸೇರಿಸ್ಕೊಂಡು ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಅದೆಲ್ಲ ಡಾಕ್ಯುಮೆಂಟ್ಸ್ ನೋಡಿಕೊಂಡು ಆನಂತರ ಅವರು ನಿಮಗೆ ಪರಿಹಾರವನ್ನು ಕೊಡ್ತಾರೆ.
ಇದು ಒಂದು ಸ್ಮಾರ್ಟ್ ಕಾರ್ಡ್ ಹೊಂದಿರುವ ಇಬ್ಬರು ಮಕ್ಕಳಿಗೆ 1ರಿಂದ PUC ಮಟ್ಟ ಓದುತ್ತಿರುವ ಮಕ್ಕಳಿಗೆ ವರ್ಷಕ್ಕೆ 3,000 ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡುತ್ತಾರೆ. ಜೊತೆಗೆ ಡಿಗ್ರಿ ಅಥವಾ ಬೇರೆ ಓದುತ್ತಿರುವ ವರ್ಷಕ್ಕೆ 5,000 ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡುತ್ತಾರೆ. ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 8,000 ರೂಪಾಯಿಯನ್ನು ಸ್ಕಾಲರ್ಶಿಪ್ ಕೊಡುತ್ತಾರೆ. ಡಬಲ್ ಡಿಗ್ರಿ ಏನಾದರೆ ಓದುತ್ತಿರುವವರು ಮಕ್ಕಳು ಇದ್ದರೆ ಅಂಥವರಿಗೆ ವರ್ಷಕ್ಕೆ 11,000 ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡುತ್ತಾರೆ. ಅದನ್ನು ಹೊಂದಿರುವ ಸ್ಮಾರ್ಟ್ ಕಾರ್ಡ್ ಹೊಂದಿರುವ ವ್ಯಕ್ತಿ ಅಕಸ್ಮಾತ್ ಮರಣ ಹೊಂದಿದರೆ ಅವರ ಮಕ್ಕಳಿಗೆ 1ರಿಂದ PUC ಮಟ್ಟ ಓದುತ್ತಿರುವವರು ವರ್ಷಕ್ಕೆ 10,000 ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡುತ್ತಾರೆ. ಜೊತೆಗೆ ಡಿಗ್ರಿ ಅಥವಾ ಇಂಜಿನಿಯರಿಂಗ್ ಮಾಡುವವರಿಗೆ 20,000 ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡುತ್ತಾರೆ. ಜೊತೆಗೆ ಎರಡು ಹೆರಿಗೆಗೆ 10-10 ಸಾವಿರ ರೂಪಾಯಿಯನ್ನು ಕೊಡುತ್ತಾರೆ. ಮಕ್ಕಳು ಮಾಡಿದ ಅವರು ಎರಡು ಹೆರಿಗೆಗೆ 10-10 ಸಾವಿರ ರೂಪಾಯಿಯನ್ನು ಕೊಡುತ್ತಾರೆ. ಇನ್ನು ಯಾರೆಲ್ಲ ಸ್ಮಾರ್ಟ್ ಕಾರ್ಡ್ ಮಾಡಬಹುದು, ಅದು ಹೇಗೆಲ್ಲ ಮಾಡಬಹುದು ಎಲ್ಲವನ್ನು ಕೂಡ ಮುಂದೆ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತೇನೆ. ಯಾರೆಲ್ಲ ಮಾಡಬಹುದು ಅಂತ ನೋಡಿ ಕೇಳ್ಕೊಳ್ರಿ, ನೀವು ಕೂಡ ಇದರಲ್ಲಿ ಇರಬಹುದು. ಮೊದಲು ಬಂದು ಹಮಾಲರು, ಟೇಲರುಗಳು, ಗೃಹ ಕಾರ್ಮಿಕರು, ಅಗಸರು, ಚಿಂದಿ ಆಯೋರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಬಟ್ಟೆ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಮ ಕಾರ್ಮಿಕರು, ಬೀದಿ ಬೀದಿ ವ್ಯಾಪಾರ, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಳು, ಬೀಡಿ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿ ಪಂಗಡದ ಕಾರ್ಮಿಕರು, ಮೇದಾರರು, ಚಪ್ಪಲಿ ತಯಾರಿಕೆ ಮತ್ತು ರಿಪೇರಿ ಮಾಡುವ ಕಾರ್ಮಿಕರು, ಕೇಬಲ್ ಕಾರ್ಮಿಕರು, ಕಲ್ಯಾಣ ಮಂಟಪ, ಸಭಾ ಮಂಟಪ, ಟೆಂಟ್ ಪ್ಯಾಲೆಡ್ಗಳನ್ನು ಕಾರ್ಮಿಕರು, ಗಾದಿ ಹಾಸಿಗೆ ಮತ್ತು ದಿಂಬು ತಯಾರಿಕೆ ಕಾರ್ಮಿಕರು, ಪಿಂಜಾರರು, ನದಾಫರು, ಬಡಗಿ ಮರದ ಕೆತ್ತನೆ ಕೆಲಸ ಮಾಡುವರು, ಉಣ್ಣೆ ಮತ್ತು ಕಂಬಳಿ ತಯಾರಿಕೆ ಮಾಡುವರು, ಅಡಿಕೆ ಹಾಳೆಯಿಂದ ತಟ್ಟೆ ತಯಾರು ಮಾಡುವರು, ಸಿಲ್ಕ್ ರೀಲ್ಸ್ ಮತ್ತು ಸಿಲ್ಕ್ ಶೀಟ್ಗಳನ್ನು ಮಾಡುವರು, ಪೊರಕೆ ಕಡ್ಡಿ ತಯಾರು ಮಾಡುವರು, ಸುಣ್ಣ ಸುಡುವರು, ವಾಲಂಗ ಊದುವರು, ದನಗಾತಿ ಗೌಳಿ ವೃತ್ತಿ ಮಾಡುವಂತರು, ಬಳೆ ವ್ಯಾಪಾರ ಮಾಡುವರು, ಮೇಣಬತ್ತಿ ತಯಾರು ಮಾಡುವರು, ಕಂಚು ಕೆಲಸ ಮಾಡುವರು, ನಾರಿಂದ ವಿವಿಧ ಉತ್ಪನ್ನ ತಯಾರಿಕೆ ಮಾಡುವರು, ಭತ್ತದ ಕೆಲಸ, ರಟ್ಟ ಅಡಿಕೆ ಗೊಂಬೆ ತಯಾರಿಕೆ ಮತ್ತು ಕೆತ್ತನೆ ಕೆಲಸ ಮಾಡುವರು, ಚರ್ಮದ ವಸ್ತು ತಯಾರಿಕೆ ಮಾಡುವವರು, ಅಗರಬತ್ತಿ ತಯಾರಿಕೆ ಮಾಡುವರು, ಸ್ಮಶಾನ ಕಾರ್ಮಿಕರು, ವಿಕಲ ಕಲ್ಲು ಕೆತ್ತನೆ ಕೆಲಸ ಮಾಡುವರು, ಮೀನುಗಾರಿಕೆ ಮಾಡುವರು, ನಾಟಿ ಔಷಧ ತಯಾರು ಮಾಡುವರು, ಟ್ಯಾಟೂ ಹಾಕುವರು, ಗಾಡಿ ರಥ ತಯಾರಿಕೆ ಮಾಡುವರು, ಗ್ಲಾಸ್ ಬಿಟ್ಗಳು ತಯಾರು ಮಾಡುವರು, ಮ್ಯಾಟ್ ತಯಾರು ಮಾಡುವರು, ಜೇನು ಸಾಗಾಣಿಕೆ ಮಾಡುವರು, ನಿಟಲ್ ಕೆಲಸ ಮಾಡುವರು, ಗಾಣದ ಕೆಲಸ ಮಾಡುವರು, ಮಷಿನ್ ಕೆಲಸ ಮಾಡುವರು, ಹೂ ಕಟ್ಟುವರು, ಪಾತ್ರೆಗಳಿಗೆ ಕಲೆ ಹಾಕುವರು, ವಾದರೊಂದ ವೃತ್ತಿ ಮಾಡುವರು, ವೆಲ್ಡಿಂಗ್ ಕೆಲಸ ಮಾಡುವರು, ಕುರಿ ಸಾಗಾಣಿಕೆ ಮಾಡುವರು, ಧಾರ್ಮಿಕ ಭಿಕ್ಷ ವೃತ್ತಿ ಮಾಡುವರು, ದೇವಸ್ಥಾನಗಳನ್ನು ನೆತ್ತಿಸುವರು, ಭಿಕ್ಷಾಟನೆ, ಅಂಬಾದೇವಿಯ ಆರಾಧನೆ, ಗೊಂದಳಿ ನೃತ್ಯ ಮಾಡುವರು. ಮದುವೆ ಮತ್ತು ಹಬ್ಬದ ಬಳಿಕ ಡೋಲು ಬಾರಿಸುವರು, ಅರಿಶಿನ ಕುಂಕುಮ ವ್ಯಾಪಾರ ಮಾಡುವರು, ಮಸಾಲೆ ವ್ಯಾಪಾರ ಮಾಡುವರು, ಎತ್ತು ಹಿಡಿದು ಊರು ಊರು ಹೋಗಿ ಭಿಕ್ಷೆ ಬೇಡುವರು, ಕತ್ತಿ ತಯಾರಿಕೆ ಮಾಡುವರು, ಔಷಧಿ ಮಾರಾಟ ಮಾಡುವರು, ಬೀಸುವ ಕಲ್ಲು ಮತ್ತು ಬೀಸಣಿಕೆ ಮಾರಾಟ ಮಾಡುವರು. ಇಷ್ಟು 91 ಫೆಸಿಲಿಟಿಗಳಿಗೆ ಇದೆಲ್ಲ ಲಾಭ ಪಡ್ಕೊಳ್ಬೋದು. ಇನ್ನು ಮತ್ತೆ ಮುಂದೆ ಇನ್ನೂ ಇಷ್ಟು ಅವರಿಗೆ ಫೆಸಿಲಿಟಿ ಕೂಡ ಮಾಡಬಹುದು ಅವರು. ಮೊದಲೇ 26 ಇದ್ದು ಆನಂತರ 91 ಮಾಡಿದ್ರು. ಇನ್ನೂ ಕೂಡ ಸಾಕಷ್ಟು ಕಾರ್ಮಿಕರಿಗೆ ಫೆಸಿಲಿಟಿ ಕೂಡ ಮಾಡಬಹುದು. ಒಂದೇ ಸತಿ ಸ್ಟಾರ್ಟ್ ಮಾಡ್ಲಿಕ್ಕಂತೂ ಆಗುದಿಲ್ಲ ಅವರಿಗೆ. ಹೋಗ್ತಾ ಹೋಗ್ತಾ ಲೇಬರ್ ಕಾರ್ಡ್ಗಳು ಮೊದಲು ಸ್ವಲ್ಪ ಇರ್ತದೆ, ಆಮೇಲೆ ಯಾವ ಥರ ಜಾಸ್ತಿ ಮಾಡ್ಕೊಂಡ್ರು ಅವರು ಆ ಥರ ಎಲ್ಲ ಮಾಡ್ಬೋದು, ಮಾಡ್ತಾರೆ. ಇದು ಗೌರ್ಮೆಂಟಿಂದ ರಿಜಿಸ್ಟರ್ ಇರುತ್ತೆ, ಯಾವುದು ಫೇಕ್ ಅಲ್ಲ. ನೀವು ಬಂಡವಾಳ ಹಾಕೋದು, ಆಮೇಲೆ ಉದಾಹರಣೆಗೆ ನೀವು LIC ಮಾಡ್ತೀರಿ, ನಿಮ್ಮದೇ ದುಡ್ಡು ನಿಮಗೆ ಡಬಲ್ ಮಾಡಿ ಕೊಡ್ತಾರೆ, ಬಾಕಿ ಏನೂ ಇಲ್ಲ. ಆ ಥರ ಇದು ಅಲ್ಲ, ಇದು ಗೌರ್ಮೆಂಟ್ನಿಂದ ಜಸ್ಟ್ ನೀವು ಅರ್ಜಿ ಹಾಕಲಿಕ್ಕೆ ಒಂದು 100ರಿಂದ 200 ರೂಪಾಯಿ ಖರ್ಚು ಮಾಡಿದರೆ ಸಾಕು. ಇದು ಒಂದು ಕಾರ್ಡ್ ಮಾಡಿ ಇಡುವುದು. ನೀವು ಏನು ಇದು ತಗೊಂಡು ತಿರುಗ್ಬೇಕಂತ ಏನಿಲ್ಲ. ನಿಮಗೆ ಏನಾದರೂ ಆಕಸ್ಮಿಕವಾದರೆ ಅಥವಾ ನಿಮ್ಮ ಮಕ್ಕಳಿಗೆ ವರ್ಷ ವರ್ಷ ಸ್ಕಾಲರ್ಶಿಪ್ ಸಿಗುತ್ತದೆ. ಒಂದು ಸಣ್ಣ ಪುಟ್ಟ ಹತ್ರ ನಿಮಗೆ ಹೆಲ್ಪ್ ಆಗ್ತದಲ್ಲ, ಅದ್ರಗೋಸ್ಕರ ನೀವು ಇದನ್ನು ಮಾಡ್ಕೊಂಡಿಲ್ರಿ. ಏನೂ ನಿಮಗೆ ಇದರಿಂದ ಲಾಸ್ ಇಲ್ಲ, ಅಥವಾ ನೀವು ಏನು ಬಂಡವಾಳ ಹಾಕುವಂತ ಏನೂ ಇಲ್ಲ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುತ್ತೇನೆ ಇನ್ನೊಂದು ಇನ್ಫಾರ್ಮೇಶನ್ ವಿಡಿಯೋಗೆ. ಅಲ್ಲಿವರೆಗೂ ಧನ್ಯವಾದಗಳು.